ನನ್ನ ಗೆಳೆಯರೇ, ನಿಮಗೆಲ್ಲರಿಗೂ ಜನಾಧಿಪತ್ಯದ ಹಬ್ಬದಲ್ಲಿ ಎಲ್ಲರಿಗೂ ನನ್ನ ಸುಸ್ವಾಗತ. ಇಂದು ಕೆಲವು ರಾಜ್ಯಗಳಲ್ಲಿ ಎಲೆಕ್ಷನ್ ನಡೆಯುತ್ತಿದ್ದಾರೆ. ಕೇರಳ ಹಾಗೆ ಕೆಲವು ರಾಜ್ಯಗಳಲ್ಲಿ ಆ, ಇವತ್ತು ಎಲೆಕ್ಷನ್ ನಡೆಯುತ್ತಿದ್ದಾರೆ. ನಿಮಗೆಲ್ಲ ಸಿಕ್ಕಿರುವ ಅವಕಾಶ ವೋಟವಕಾಶ, ಅದನ್ನು ಏದೈನ ಅಭ್ಯಂತರವಿಲ್ಲದೆ ನಿರ್ವಹಿಸಿಕೊಳ್ಳಿ. ಎಲ್ಲರೂ ಹೇಳಿರುವ ಒಂದೇ ಪ್ರಶ್ನೆ, ಅವರಿಗೆ ವೋಟು ಕೊಟ್ಟಿದ್ರೆ ನನಗೆ ಏನು ಆ, ಸಿಗುತ್ತದೆ, ನನ್ನ ಕುಟುಂಬಕ್ಕೆ ಏನು ಸಿಗುತ್ತದೆ, ಅವರಿಗೆ ಏನಾದರೂ ಪ್ರಯೋಜನ ಸಿಗುತ್ತದೆ, ಅವರಿಗೆ ಅವರ ಕುಟುಂಬಕ್ಕೆ ಏನಾದರೂ ಪ್ರಯೋಜನ ಸಿಗುತ್ತದೆ, ನಮಗೇನು ಸಿಗೋಲ್ಲ. ಅಂತಹ ಚಿಂತೆಯಲ್ಲಿ ಎಲ್ಲರೂ ವೋಟು ಮಾಡದೆ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಹಾಗೆ ಮಾಡಬಾರದು. ಇದು ನಮಗೆ ಸಿಕ್ಕಿದ ಅವಕಾಶ. ಈ ಅವಕಾಶದ ಪ್ರಾಧಾನ್ಯ ನಿಮಗೆ ಗೊತ್ತಿಲ್ಲ, ನಮ್ಮ ಕಣ್ಮುಂದೆ ಇದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಎಷ್ಟೆಷ್ಟು ರಾಷ್ಟ್ರಗಳು ಏಷ್ಯಾ ಆಫ್ರಿಕಾದಲ್ಲಿ ಶ್ವಾಸೋಚ್ಛ್ವಾಸ ಕೂಡ ಸ್ವತಂತ್ರವಾಗಿ ಮಾಡೋದಕ್ಕೆ ಅವಕಾಶವಿಲ್ಲದೆ ಎಷ್ಟೆಷ್ಟು ರಾಷ್ಟ್ರಗಳು. ಜನಾಧಿಪತ್ಯದ ಬೆಲೆ ನಮಗೆ ಹಾಗೆ ತಿಳಿಯುತ್ತದೆ. ನಿಮಗೆಲ್ಲ ಗೊತ್ತಿದೆ, ಆಫ್ರಿಕೆಯಲ್ಲಿ ಉಗಾಂಡಯಲ್ಲಿ ಈದಿ ಅಮೀನ್ ಒಂದು ಆ, ರಾಷ್ಟ್ರಾಧಿಪತಿ ಎಷ್ಟೆಷ್ಟು ಜನಗಳನ್ನು ನಿರ್ದಯವಾಗಿ ವಧಿಸಿದ್ದಾರೆ. ಇರಾಕ್ನಲ್ಲಿ ಎಷ್ಟೆಷ್ಟು ಜನಗಳು. ಉತ್ತರ ಕೊರಿಯಾ ನೋಡಿ, ಉತ್ತರ ಕೊರಿಯಲ್ಲಿ ಸ್ವತಂತ್ರವಾಗಿ ನಡೆಯೋದಕ್ಕೆ, ಸ್ವತಂತ್ರವಾಗಿ ಶ್ವಾಸೋಚ್ಛ್ವಾಸ ಮಾಡಲಿಕ್ಕೆ ಕೂಡ, ಸ್ವತಂತ್ರವಾಗಿ ನಮಗೆ ಇಷ್ಟ ಇರುವ ವಸ್ತ್ರಗಳನ್ನು ಧರಿಸೋದಕ್ಕೆ ಎಷ್ಟೆಷ್ಟು ನಿಯಂತ್ರಣಗಳಿದೆ. ಕಮ್ಯುನಿಸ್ಟ್ ಚೈನಾ ನೋಡಿ, ಟಿಯಾನನ್ಮನ್ ಸ್ಕ್ವೇರ್ಲೋ ಎಷ್ಟೆಷ್ಟು ಜನಗಳು ನಿರ್ದಯವಾಗಿ ಹತ್ಯೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಭಾರತದಲ್ಲಿ ನೋಡಿ, ಎಲ್ಲರೂ ಸ್ವತಂತ್ರವಾಗಿ ಸ್ವಚ್ಛವಾಗಿ ಜೀವಿಸುತ್ತಿದೆ. ಇಲ್ಲಿ ಜೀವಿತವಿದೆ, ಇಲ್ಲಿ ಸ್ವಾತಂತ್ರ್ಯವಿದೆ. ಜಾತಿ, ಮತ, ವರ್ಣ, ವರ್ಗ ಎಲ್ಲ ಬಿಟ್ಟು ಸ್ವತಂತ್ರವಾಗಿ ಚಿಂತಿಸಿ ವೋಟ್ ಮಾಡಿ. ಇದು ಮಾತ್ರ ನೋಡಿ, ನಿಮಗೆ ಸುಲಭವಾಗಿ ಆ, ನೀರು, ನಿಮಗೆ ಸುಲಭವಾಗಿ ವಿದ್ಯುತ್ ಶಕ್ತಿ, ನಿಮಗೆ ಆ, ಒಳ್ಳೆಯ ಗೃಹ, ನಿಮಗೆ ಒಳ್ಳೆಯ ರೋಡ್ಗಳು, ನಿಮಗೆ ಒಳ್ಳೆಯ ಟ್ರಾನ್ಸ್ಪೋರ್ಟ್ ಸೌಕರ್ಯಗಳು, ಇದೆಲ್ಲ ಕೊಡೋದು, ನಿಮಗೆ ಉಪಕಾರ ಪಡೋದು, ನಿಮಗೆ ಉಪಕಾರ ಆ, ಜಾಸ್ತಿ ಕೊಡೋದು ಯಾರು, ಅದನ್ನು ಮಾತ್ರ ನೋಡಿ. ಜಾತಿ ಮತ ಎಲ್ಲ ಸೇರಿಸಿ ನಮ್ಮ ತಿಂಡಿಗೆ ಆಗೋದಿಲ್ಲ. ಇದು ಮಾತ್ರ ನೋಡಿ, ನಿಮಗೆ ಉಪಕಾರ ಕೊಡೋದು ಯಾರು, ನಿಮಗೆ ಸ್ವಚ್ಛವಾಗಿ ಸ್ವತಂತ್ರವಾಗಿ ಆ, ಬದುಕೋದಕ್ಕೆ ನಿಮಗೆ ವಸತಿಗಳು ಕೊಡೋದು ಯಾರು, ಅದನ್ನು ಮಾತ್ರ ನೋಡಿ. ಅದನ್ನು ಮಾತ್ರ ನೋಡಿ. ನಿಮ್ಮ ಹಕ್ಕು, ನಿಮ್ಮ ವೋಟವಕಾಶ ಹಕ್ಕು, ಅದನ್ನು ನಿರ್ಧರಿಸಿಬಿಡಿ. ನಾವು ಓಟು ಕೊಟ್ಟು ಪಾರ್ಲಮೆಂಟಲ್ಲಿ ಕಳಿಸುವುದು ಅವರ ವಿದ್ಯಾಭ್ಯಾಸ ಯೋಗ್ಯತೆ ನೋಡಿ, ಅವರು ಏನು ಮಾಡಬಹುದೆಂಬುದು ನೋಡಿ. ಅವರು ನಮಗಾಗಿ ಏನು ಹೇಳೋದು ಅದು ನೋಡಿ. ಅವರ ಪಶ್ಚಾತ್ತಲವನ್ನು ನೋಡಿ. ಅವರು ಪಾರ್ಲಿಮೆಂಟಿಗೆ ಹೋಗಿ ನಮಗಾಗಿ ಏನು ಮಾಡಬಹುದು ಎಂಬುದು ಮಾತ್ರ ನೋಡಿ. ಒಳ್ಳೆಯ ಸ್ಥಾನಾರ್ಥಿಗಳನ್ನು ನೋಡಿ ಪಾರ್ಲಿಮೆಂಟಿಗೆ ಕಳುಹಿಸಿ. ನಾವು ಸ್ವಯಂ ಸುರಕ್ಷಿತವಾಗುವುದು ಸಾಧ್ಯ. ನಮ್ಮ ಭಾರತದ ಸುರಕ್ಷಕ್ಕೆ, ನಮ್ಮ ಭಾರತದ ವಿಕಸನಕ್ಕೆ ಇವರಿಗೆ ಏನು ಮಾಡಬಹುದೆಂಬುದು ಮಾತ್ರ ಚಿಂತಿಸಿ ಓಟು ಕೊಡಿ.